ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Each evil man will be sent back ಅಂತ ಹೇಳಿದ್ರು ಡೊನಾಲ್ಡ್ ಟ್ರಂಪ್ ಅವರು ನರೇಂದ್ರ ಮೋದಿ ಅವರನ್ನ ಭೇಟಿಯಾದ ಸಂದರ್ಭದಲ್ಲಿ. ಯಾರ್ಯಾರು ಭಾರತದಲ್ಲಿ ಉಗ್ರ ಕೃತ್ಯಗಳನ್ನು ನಡೆಸಿ ಪರಾರಿಯಾಗಿದ್ದಾರೋ, ಪರಾರಿಯಾಗಿ ಅಮೆರಿಕದಲ್ಲಿ ವಾಸಿಸ್ತಾ ಇದ್ದಾರೋ ಅಂಥವರನ್ನು ಒಬ್ಬೊಬ್ಬರನ್ನಾಗಿ ಭಾರತಕ್ಕೆ ವಾಪಸ್ ಕಳಿಸಿಕೊಡ್ತೇನೆ ಅಂತ ಪ್ರಮಾಣ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಈಗ ತಹವೂರ್ ಹುಸೇನ್ ರಾಣಾ ಭಾರತಕ್ಕೆ ಬರ್ತಾ ಇದ್ದಾನೆ. ಯಾರು 26/11 ಮುಂಬೈನ ಸ್ಫೋಟಕ್ಕೆ ಕಾರಣೀಭೂತನಾದಂಥ ಮನುಷ್ಯನು 2008ರಲ್ಲಿ, ಯಾರು ಭಾರತದಲ್ಲಿ ಉಗ್ರಕೃತ್ಯ ನಡೆಸಲಿಕ್ಕೆ ಒಂದು ಅಕಾಡೆಮಿಯನ್ನೇ ಪ್ರಾರಂಭ ಮಾಡಿದ್ನೋ ಡೇವಿಡ್ ಕೋಲ್ಮನ್ ಹೆಡ್ಲಿ ಜೊತೆ ಸೇರಿ, ಅಂಥ ದುರುಳ ಉಗ್ರ ಭಯೋತ್ಪಾದಕ ಈಗ ಭಾರತಕ್ಕೆ ಹಸ್ತಾಂತರ ಆಗುವ ಮೂಲಕ ಯಾರ್ಯಾರು ಭಾರತದಲ್ಲಿಯೇ ಇದ್ದುಕೊಂಡು ಭಾರತದ ವಿರುದ್ಧ ಈ ರೀತಿಯಾದಂಥ ಸಂಚುಗಾರಿಕೆ ಮಾಡಿದ್ದಾರೋ ಅವರ ಒಬ್ಬೊಬ್ಬರಾಗಿ ಅವರ ಹೆಸರುಗಳನ್ನು ಈತ ಹೇಳುವ ಸಾಧ್ಯತೆ ಇದೆ. ನೋಡಿ, ಈ ಘಟನೆ ಮುಂಬೈನಲ್ಲಿ ನಡೆಯಬೇಕು ಅಂದರೆ ಮುಂಬೈನಲ್ಲಿ ಇರುವಂಥ ಕೆಲವೊಂದು ಶಕ್ತಿಗಳು ಈತನ ಜೊತೆ ಕೈ ಜೋಡಿಸಿರಲೇಬೇಕು. ಇಲ್ಲದೆ ಹೋದರೆ ಆತ ತಾಜ್ ಮಹಲ್ ಅಂತ ತಾಜ್ ಮಹಲ್ ಹೋಟೆಲ್ನಲ್ಲಿ ರೂಮ್ ಮಾಡಿಕೊಂಡು ಮುಂಬೈನ ಕೊಲಾಬಾದಂಥ ಅತ್ಯಂತ ಪ್ರತಿಷ್ಠಿತ ಜಾಗದಲ್ಲಿ ಫಸ್ಟ್ ವರ್ಲ್ಡ್ ಇಮಿಗ್ರೇಷನ್ ಸರ್ವಿಸಸ್ ಅಂತ ಆಫೀಸ್ ಮಾಡಿ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಇದೆಲ್ಲವೂ ಸಾಧ್ಯ ಆಗಿದೆ ಅಂದರೆ ಮುಂಬೈನಲ್ಲಿರುವಂಥ ಕೆಲವು ವ್ಯಕ್ತಿಗಳು ಈತನ ಜೊತೆ ಕೈ ಜೋಡಿಸಿರಲೇಬೇಕು. ಈಗ ಅಂಥ ಹೆಸರುಗಳು ಹೊರಗಡೆ ಬರಲಿದ್ದಾವೆ ಅನ್ನೋದಿದೆಯಲ್ಲ, ಅದು ಬಹಳಷ್ಟು ಜನರಿಗೆ ತಳಮಳವನ್ನುಂಟು ಮಾಡಲಿಕ್ಕೆ ಸಾಕು. ನೋಡಿ, ಈ ಮನುಷ್ಯ ಪಾಕಿಸ್ತಾನದ ಮಿಲಿಟರಿ ಸರ್ವೀಸಸ್ನಲ್ಲಿ ಡಾಕ್ಟರ್ ಆಗಿದ್ದಂಥ ಮನುಷ್ಯ. ಮುಂದೆ ಆತ ISI ಜೊತೆ ಸೇರಿಕೊಂಡಂಥ ವ್ಯಕ್ತಿ ಮುಂದೆ ಕೆನಡಾದ ಸದಸ್ಯತ್ವವನ್ನು ಪಡಿತಾನೆ, ಅಲ್ಲಿಯ ಪೌರತ್ವವನ್ನು ಪಡಿತಾನೆ. 1979ರಲ್ಲಿ ಅಲ್ಲಿಗೆ ಶಿಫ್ಟ್ ಆಗ್ತಾನೆ. ಜೊತೆಗೆ ಅಲ್ಲಿಂದನೇ ಅಮೆರಿಕೆಗೆ ಓಡಾಡೋದು, ಅಲ್ಲಿಂದನೇ ಪಾಕಿಸ್ತಾನಕ್ಕೆ ಹೋಗೋದು, ಈ ರೀತಿಯಾದಂಥ ಚಟುವಟಿಕೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಈಗ 64ರ ಪ್ರಾಯ ಈತನಿಗೆ. ಮುಂದೆ ಇಲಿನಾಯ್, ಶಿಕಾಗೋ ಹಾಗೂ ಮುಂಬೈ ಮೂರು ಕಡೆ ಈತ ತನ್ನ ಅಕಾಡೆಮಿಯನ್ನು ಪ್ರಾರಂಭ ಮಾಡ್ತಾನೆ. ಉದ್ದೇಶ ಏನು? ಲಷ್ಕರ್ ಎ ತೈಬಾ ಜೊತೆ ಸೇರಿಕೊಂಡು ಜಗತ್ತಿನಾದ್ಯಂತ ವಿಧ್ವಂಸಕ ಕೃತ್ಯಗಳನ್ನು ನಡೆಸೋದು, ವಿಶೇಷವಾಗಿ ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿಸುವುದು, ಇಲ್ಲಿ ತನ್ನ ಉಗ್ರ ನೆಲೆಯನ್ನು ವಿಸ್ತರಿಸುವಂಥ ಕಾರ್ಯಕ್ರಮ.
ಮುಂದೆ ಡೆನ್ಮಾರ್ಕ್ನಲ್ಲಿ ಈತ ಸಿಲುಕಿ ಹಾಕೋತಾನೆ. ಈತನಿಗೆ 14 ವರ್ಷ ಶಿಕ್ಷೆ ಆಗತ್ತೆ. ಡೇವಿಡ್ ಕಾಲ್ಮನ್ ಹೆಡ್ಲಿಗೆ 34 ವರ್ಷಗಳ ಶಿಕ್ಷೆ ಆಗತ್ತೆ. ಅದಾದ ಮೇಲೆ ಈತ ಅಲ್ಲಿಂದ ಪರಾರಿ ಆದಂಥ ವ್ಯಕ್ತಿ ಬಂದು ಭಾರತ ದೇಶದಲ್ಲಿ ತನ್ನ ಉಗ್ರ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ತಾನೆ. ನೋಡಿ, ಒಂದೊಂದಾಗಿ ಈತನ ಕಾರಣಾಮ ಹೇಳ್ತಾ ಹೋದರೆ ಇದರ ಹಿಂದೆ ಎಂಥ ವ್ಯಾಪಕವಾದ ಜಾಲ ಇರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಒಂದು ಉಗ್ರ ಕೃತ್ಯ ನಡೆಯಬೇಕು ಅಂದರೆ ಕೇವಲ ಒಬ್ಬ ವ್ಯಕ್ತಿ ಪಾಕಿಸ್ತಾನದ ISI agent ಬಂದು ನೇರವಾಗಿ ವಿಮಾನದ ಮೂಲಕ ಇಳಿದು ತಾಜ್ ಹೋಟೆಲ್ನಲ್ಲಿ ರೂಮ್ ಮಾಡಿಕೊಂಡು ಬಾಂಬ್ ಬ್ಲಾಸ್ಟ್ ಮಾಡಿದ್ದಲ್ಲ ಇದು. ಅದರ ಹಿಂದೆ ವಿಸ್ತರಿತವಾದಂಥ ಕಾರ್ಯವ್ಯಾಪ್ತಿ ಇದೆ. ಆ ಕಾರ್ಯವ್ಯಾಪ್ತಿಯ ಲೆಕ್ಕಾಚಾರದಂತೆ ಒಂದೊಂದಾಗಿ ಒಂದೊಂದಾಗಿ ಅದನ್ನು ಈತ ಅನುಷ್ಠಾನಕ್ಕೆ ತರುವ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಈ ಮುಂಬೈನಲ್ಲಿ ಉಗ್ರರ ದಾಳಿ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇದನ್ನ ಭಗವಾ ಟೆರರ್ ಅಂತ ಬಿಂಬಿಸುವಂಥ ಪ್ರಯತ್ನ ನಡೀತು. ಅಂದರೆ RSSನವರು ಈ ರೀತಿಯಾದಂಥ ಉಗ್ರ ಕೃತ್ಯವನ್ನು ಮಾಡಿಸಿದ್ದಾರೆ. ಉದ್ದೇಶ ಏನಪ್ಪ ಅಂದ್ರೆ ಮುಸಲ್ಮಾನರ ವಿರುದ್ಧ ದ್ವೇಷವನ್ನು ಹೆಚ್ಚಿಸಲಿಕ್ಕಾಗಿ ಇಂಥದೊಂದು ಕೃತ್ಯ ನಡೆಯಲಿ. ಹೀಗೆ ನಡೆದಾಗ ಏನಾಗತ್ತೆ, ಮುಸಲ್ಮಾನರ ಮೇಲೆ ಎಲ್ಲರೂ ದ್ವೇಷವನ್ನು ಬೀರ್ಲಿಕ್ಕೆ ಶುರು ಮಾಡ್ತಾರೆ. ತನ್ಮೂಲಕ ದೇಶದಲ್ಲಿ ಹಿಂದುತ್ವವನ್ನು ಜಾಸ್ತಿ ಮಾಡ್ಕೋಬೇಕು ಅನ್ನುವುದು ಲೆಕ್ಕಾಚಾರ ಆಗಿದೆ ಅಂತ ಇದೊಂದು ಮಾಫಿಯಾ ರೀತಿಯಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಲಾಯಿತು. ಅದೃಷ್ಟವಶಾತ್ ಉಗ್ರ Kasab ಜೀವಂತವಾಗಿ ಸಿಕ್ಕಾಕೋತಾನೆ. ಆತನ ಕೈಗೆ ಯಾವ ದಾರವನ್ನು ಕಟ್ಟಲಾಗಿತ್ತು, ನಾವು ಹಿಂದೂಗಳು ಕಟ್ಕೋತೀವಲ್ಲ ಅಂತ ದಾರವನ್ನು ಕಟ್ಟಲಾಗಿತ್ತು. ಆ ದಾರವನ್ನು ಬಿಡಿಸಿ ಈತನನ್ನು ಕೇಳಿದಾಗ ಆತ ಹೇಳ್ತಾನೆ, ಇಲ್ಲ, ನನ್ನ ಉದ್ದೇಶವೇ ನಾನೊಬ್ಬ ಹಿಂದೂ ಅಂತ ನನ್ನನ್ನು ತೋರಿಸ್ಲಿಕ್ಕಾಗಿ ಈ ರೀತಿ ನನ್ನನ್ನು ತಯಾರಿ ಮಾಡಿದ್ರು ಅಂತ ಹೇಳ್ಕೊತಾನೆ. ಮುಂದೆ ಕಾಂಗ್ರೆಸ್ಸು ಇದನ್ನು ಭಗವಾ ಟೆರರ್ ಅಂತ ಕರೆಯುವಂಥ ಪ್ರಯತ್ನವನ್ನು ಮಾಡುತ್ತೆ, ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಿಸುತ್ತೆ. ಮುಂಬೈ ದಾಳಿಯ ಹಿಂದೆ ಇರುವಂಥ RSS ಷಡ್ಯಂತ್ರ ಅಂತ ಒಂದು ಪುಸ್ತಕ ಬೇರೆ ಬರುತ್ತೆ. ಇದೆಲ್ಲ ವಿದ್ಯಮಾನಗಳು ನಡೆದು ನಿಜವಾಗಿ ಅಮಾಯಕವಾದಂಥ ಹಿಂದೂಗಳ ಮೇಲೆ ಈ ರೀತಿ ದಾಳಿಯಾದ ಸಂದರ್ಭದಲ್ಲಿಯೂ ಕೂಡ ರಾಜಕೀಯ ಮಾಡುವಂಥ ಪ್ರಕ್ರಿಯೆ ನಡೆಯುತ್ತೆ ವಿನಃ ದೇಶವನ್ನು ರಕ್ಷಿಸುವ ಕೆಲಸ ನಡೆಯೋದೇ ಇಲ್ಲ. ಈಗ ಏನು ಸಮಸ್ಯೆ? ಈಗ ಈತ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ ಅಮೆರಿಕಾದಲ್ಲಿ, ನಿಮಗೆ ಗೊತ್ತಿರೋ ವಿಚಾರ. ಅಲ್ಲಿ ಹೇಳ್ತಾನೆ, ನನಗೆ ಅನಾರೋಗ್ಯ ಕಾಡ್ತಾ ಇದೆ, ನನಗೆ ಕೋವಿಡ್ ಬಂದದ್ದು ಹೋಗೇ ಇಲ್ಲ, ನನಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಸಮಸ್ಯೆ ಇದೆ, ನನಗೆ ಹಲವಾರು ಕಾಯಿಲೆಗಳಿದ್ದಾವೆ, ನನಗೆ ಭಾರತಕ್ಕೆ ಕರ್ಕೊಂಡು ಹೋದರೆ ಅವ್ರು ನನಗೆ ಇನ್ನಿಲ್ಲದ ಹಾಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ತಾರೆ, ನನ್ನನ್ನು ಸಾಯಿಸಿ ಬಿಡ್ತಾರೆ, ನನ್ನ ಸಾವು ಅಲ್ಲೇ ಸೆಲ್ನಲ್ಲೇ ಆಗಲಿಕ್ಕೆ ಆಗುವಂಥ ಸಾಧ್ಯತೆಗಳಿರ್ತವೆ, ಆದ್ದರಿಂದ ಬೇಕಾದರೆ ಶಿಕ್ಷೆಯನ್ನು ಇಲ್ಲೇ ನನ್ನ ಪ್ರಮಾಣ ಎಷ್ಟು ಕೊಟ್ಟರು ನಾನು ಇಲ್ಲಿ ಅನುಭವಿಸಲಿಕ್ಕೆ ಸಿದ್ಧನಿದ್ದೇನೆ, ಆದರೆ ಹಸ್ತಾಂತರ ಮಾಡಬೇಡಿ ಅಂತ.
ಅದೃಷ್ಟವಶಾತ್ ಅಂತಲೇ ಹೇಳಬೇಕು. ಏಕೆಂದರೆ ಅಲ್ಲಿಯ ಸುಪ್ರೀಂ ಕೋರ್ಟ್ ಕೂಡ ಎಷ್ಟೋ ಸಲ ಡೊನಾಲ್ಡ್ ಟ್ರಂಪ್ ಅವರ ಯಾವ ಮಾನಸಿಕ ಸ್ಥಿತಿ ಇದೆಯೋ, ಅಂದರೆ ಅವರ ಅಜೆಂಡಾ ಇದೆಯೋ ಅದಕ್ಕೆ ತದ್ವಿರುದ್ಧವಾದಂಥ ತೀರ್ಪುಗಳನ್ನು ಭಾಳಷ್ಟು ಸಲ ಕೊಟ್ಟಿದೆ. ಈ ವಿಷಯದಲ್ಲಿ ಈತನಿಗೆ ಯಾವುದೇ ರೀತಿಯ ವಿನಾಯಿತಿ ರಿಯಾಯಿತಿಯನ್ನು ತೋರಿಸೋದಿಲ್ಲ, ಈತನನ್ನು ಹಸ್ತಾಂತರ ಮಾಡುವಂತ ಹೇಳುತ್ತೆ. ಈಗ ಬಂದಿರುವ ಸಮಸ್ಯೆ ಭಾರತದಲ್ಲಿರುವಂಥ ವಿಧ್ವಂಸಕ ಶಕ್ತಿಗಳ ಒಂದೊಂದಾಗಿ ಹೆಸರುಗಳು ಹೊರಗೆ ಬರಲಿವೆ. ಒಂದು ಸಲ ಈ ತಹವ್ವೂರ್ ಹುಸೇನ್ ರಾಣಾ ಹೊರಗಡೆ ಬಂದರೆ ಭಾರತಕ್ಕೆ ಹಸ್ತಾಂತರವಾದ ತಕ್ಷಣ ಆತನ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಆಗತ್ತೆ, ಆತನ ಮಂಪರು ಪರೀಕ್ಷೆಯಾಗತ್ತೆ, ಆತನ ಕಸ್ಟೋಡಿಯಲ್ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ಗಳು ಶುರು ಆಗ್ತವೆ, ಇಂಟ್ರಾಗೇಷನ್ ಶುರು ಆಗತ್ತೆ. ಆವಾಗ ಯಾರ್ಯಾರು 2008ರಲ್ಲಿ ಈ ರೀತಿಯ ಕೃತ್ಯಕ್ಕೆ ಸಹಾಯ ಮಾಡಿದರೋ ಅವರ ಹೆಸರುಗಳು ಹೊರಬರಲಿದ್ದಾವೆ. ನಿಜವಾದ ಈ ಬಾಂಬ್ ದಾಳಿಯ ಹಿಂದಿರುವಂಥ ಭಾರತ ವಿರೋಧಿ ಶಕ್ತಿಗಳು ಯಾವುವು ಅಂತ ಗೊತ್ತಾಗುವಂಥ ಸಮಯ ಬಂದಿದೆ. ನೋಡಿ, ಒಂದು ದೇಶಕ್ಕೆ ಒಳ್ಳೆಯ ಸಮಯ ಬರೋದು ಅಂದರೆ ಹೇಗೆ ಅಂದರೆ ಈ ರೀತಿ ಎಲ್ಲವೂ ಕೂಡಿ ಬರೋದು. ಯಾರ್ಯಾರು ದೇಶದ ವಿರುದ್ಧ ಸಂಚು ಮಾಡಿದ್ರೋ ಅವರು ಒಂದೊಂದಾಗಿ ಗೆದ್ದಲು ಹುಳುವಿನಂತೆ ಒಳಗಡೆಯಿಂದ ಹೊರಗೆ ಬರೋದಿದೆಯಲ್ಲ, ಅದೇ ದೇಶ ಒಳ್ಳೆಯ ಕಡೆ ಸಾಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.